ಮತ್ತೆ ಡಾಕ್ಟರ್ನ ಅಲ್ಲಿಗೆ ಕರ್ಕೊಂಡ್ ಬರುತ್ತೆ.
ಅಯ್ಯೋ ದೇವ್ರೇ, ಈ ಬಾಣ ನಿನ್ನ ಬೆನ್ನಿಗೆ ತಾಗಿದೆ. ಇದನ್ನ ತೆಗೆದ್ರೆ ಕಷ್ಟ. ಇದನ್ನ ಎಳೆದ್ರೆ ತುಂಡಾಗಿ ಅಲ್ಲೇ ಉಳಿದೋಗುತ್ತೆ, ಮತ್ತೆ ಇವ್ರು ಸತ್ತೋಗ್ತಾರೆ. ಅಯ್ಯೋ ದೇವ್ರೆ, ನೀನ್ ನನ್ನ ಜೀವನನ ಏನ್ ಮಾಡ್ಬಿಟ್ಟೆ? ಈ ಅಮ್ಮನಿಗೆ ಬಾಣ ತಾಕಿದೆ, ಅವಳನ್ನ ನೋಡಕ್ಕೂ ಆಗಲ್ಲ. ಒಂದ್ ವೇಳೆ ಈ ಬಾಣನ ತೆಗೆದ್ರೆ ಅವರು ಈಗ್ಲೇ ಸತ್ತೋಗ್ತಾರೆ, ತೆಗೀಲಿಲ್ಲ ಅಂದ್ರೂ ಸತ್ತೋಗ್ತಾರೆ. ಈಗೇನ್ ಮಾಡ್ಲಿ? ಚೋಟು, ಇನ್ನು ಚಮತ್ಕಾರನೇ ಇವರನ್ನು ಕಾಪಾಡ್ಬೇಕು ಅಷ್ಟೇ.
ಅದನ್ನ ಕೇಳಿಸ್ಕೊಂಡು ಅದಕ್ಕೆ ತುಂಬಾನೇ ಬೇಜಾರಾಗತ್ತೆ. ಅವ್ರಮ್ಮ ನೋವಿನಿಂದ ನರ್ಲಾಡ್ತಾ ಇರೋದು ಅದಕ್ಕೆ ನೋಡಕ್ಕಾಗ್ತಾ ಇಲ್ಲ. ಅಲ್ಲಿಂದ ಹೋಗಿ ವಾಪಸ್ ಮತ್ತೆ ಆ ನದಿ ಹತ್ರ ಇರುವ ಕಲ್ ಮೇಲೆ ಕೂರುತ್ತೆ.
ಅಮ್ಮ ಸಾಯೋದನ್ನ ನೋಡೋದಕ್ಕಿಂತ ಒಳ್ಳೇದು ನಾನೇ ಸತ್ತೋಗ್ತೀನಿ. ಆ ಬೇಟೆಗಾರ ಬಂದು ನನಗೆ ಬಾಣ ಹೊಡೆದು ಸಾಯಿಸ್ಲಿ.
ಆ ಬೇಟೆಗಾರ ಬರ್ತಾನೇನೋ ಅಂತ ಜಿಂಕೆ ತುಂಬಾ ಹೊತ್ತು ಕಾಯ್ತಾ ಇರ್ತಾನೆ. ಆದ್ರೆ ಅವನು ಬಂದಿಲ್ಲ.